Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ತುಪ್ಪ ಮಾಡಿ ತೋರಿಸ್ತಾ ಇದ್ದೀನಿ ಹಾಲಿನ ಕೆನೆಲಿ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ನೋಡಿ, ಇದು ಇದು ಬಂದು ನಾನು ತುಪ್ಪ ಕಾಯಿ ತುಪ್ಪ ಕಾಯಿಸವ ಅಂದ್ಬಿಟ್ಟು ಹಾಲು ಕಾಯಿಸ್ತೀನಲ್ಲ, ಡೈಲಿ ನಾವು ಹಾಲು ಕಾಯಿಸ್ತೀವಲ್ಲ ಕಾಫಿಗೆ, ಅದನ್ನು ಕೆನೆ ಎಲ್ಲ ಎತ್ತಿ ಎತ್ತಿ ಒಂದು ಒಂದು ಬೌಲ್ಗೆ ಹಾಕಿಡ್ತೀವಿ ಈ ಥರ. ಅದು ಒಂದು ಒಂದು ವಾರ ಹತ್ತು ದಿನ ಹತ್ತು ದಿನ ಗಂಟ ನಾನು ಫ್ರೀಝರ್ ಎತ್ತಿ ಎತ್ತಿ ಫ್ರೀಝರಲ್ಲಿ ಇಡ್ತೀವಿ. ಅದು ಇಷ್ಟ ಆಗಿದೆ. ಇದನ್ನು ತುಪ್ಪ ಕಾಯಿಸ್ತಾ ಇದ್ದೀನಿ, ಯಾವ ಥರ ಬರುತ್ತೆ ಅಂತ ಬನ್ನಿ ತೋರಿಸ್ತೀನಿ. ತುಂಬ ಚೆನ್ನಾಗಿರ್ತದೆ, ಎಷ್ಟು ರುಚಿಯಾಗಿರ್ತದೆ ಅಂದರೆ, ಏಕೆಂದರೆ ಕೆನೆಯಲ್ಲಿ ಇದು ಫುಲ್ ಕೆನೆ ಕೆನೆಯಲ್ಲಿ ಮಾಡಿರೋದಲ್ವ, ಇದು ಮೊಸರಲ್ಲಿ ಮೊಸರಲ್ಲಿ ಹಾಲಿಗೆ ಮೊಸರು ಹಾಕಿರೋದಲ್ಲ, ಇದು ಬರೀ ಕೆನೆ ಮಾತ್ರ, ಹಾಲಲ್ಲಿ ಬಂದಿರೋ ಕೆನೆ ಮಾತ್ರ ಎತ್ತಿ ಎತ್ತಿಟ್ಟು ಇಷ್ಟ ಆಗಿದೆ. ಇದನ್ನು ತುಪ್ಪ ಮಾಡ್ತಾಯಿದ್ದೀನಿ. ಬನ್ನಿ ಅದು ಅದು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಈಗ ನಾನು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಒಂದು ಚಿಕ್ಕ ಕಡಾಯಿ ಇಟ್ಟಿದ್ದೀನಿ. ಈ ಚಿಕ್ಕ ಕಡಾಯಿ ಸಾಕು ಇಷ್ಟು. ಒಂದು ಚಿಕ್ಕ ಕಡಾಯಿ ಆದರೆ ಸ್ವಲ್ಪ ತಾನೇ ನೋಡವ ಯಾವ ಥರ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಿಮ್ಮ ನಿಮಗೆ. ಇದು ಇದು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಬರೋದು, ಇದು ಸ್ವಲ್ಪನೇ ಇರೋದು. ಒಂದು ಸ್ವಲ್ಪ ಜಾಸ್ತಿ ಎತ್ತಿಡ್ಬೋದು. ಸ್ವಲ್ಪ ಚೆನ್ನಾಗಿ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ತರ್ತಾರಲ್ಲ, ಅವ ಆವಾಗ ಚೆನ್ನಾಗಿ ಕಾಯಿಸ್ಬಿಟ್ಟು ಆ ಕೆನೆ ಎಲ್ಲ ಎತ್ತಿಟ್ಟು ಬೆಣ್ಣೆ ತುಪ್ಪ ಮಾಡಿದ್ರೆ ಏನು ರುಚಿ ಇರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ. ನೋಡಿ ಇವಾಗ ಆ ಇದ್ರ ಮೇಲೆ ಹಾಕಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಅದು ಕುದಿ ಕುದೀತಾ ಕುದೀತಾನೆ ತುಪ್ಪ ಬರುತ್ತೆ. ನೋಡಿ ಬರ್ತಾಯಿದೆ ನೋಡಿ ಇವಾಗ. ಅದೇನು ತಿರುಗ್ಸೋದೇನು ಬೇಕಾಗಿರೋದಿಲ್ಲ, ಸುಮ್ಮನೆ ಅದೇ ಹಾಗೇ ಒಂದು ಸಿಮ್ಮಲ್ಲಿ ಹಾಗೆ ಇಟ್ಬಿಟ್ರೆ, ಸಿಮ್ ಮಾಡಿ ಹಂಗೆ ಇಟ್ಟರೆ ಅದೇ ಕರಗಿ ಕರಗಿ ತುಪ್ಪ ಬರುತ್ತೆ. ಇದಕ್ಕೆ ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ವೀಳ್ಯದೆಲೆ, ಒಂದೇ ಒಂದು ಕಾಳು ಮೆಣಸು ಅಷ್ಟೇ, ಬೇರೆ ಏನೂ ಹಾಕೋದಿಲ್ಲ. ಏಲಕ್ಕಿ ಕಾಯಿ ಹಾಕ್ಬೋದಾಗಿತ್ತು, ಸ್ವಲ್ಪನೇ ಇರೋದು, ಬೇಡ ಏಲಕ್ಕಿ ಕಾಯಿ ಅಂತ ನಾನು ಬರೀ ಒಂದು ಮೂರೇ ಮೂರು ಸಾ ಮೂರು ಐಟಮ್ನ ಅದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇವಾಗ ನಾನು ಮೆಂತ್ಯನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಈ ಸ್ಟವ್ ಮೇಲೆ ಇಲ್ಲೇ ಹಿಂಗೆ ಇರಲಿ. ಚಿಕ್ಕ ಇನ್ನೊಂದು ಸ್ಟೌವಲ್ಲಿ ನಾನು ಮೆಂತ್ಯ ಫ್ರೈ ಮಾಡ್ಕೋತೀನಿ. ನೋಡಿ ಇಷ್ಟೇ ಇಷ್ಟೇ ಸಾಕು. ಸ್ವಲ್ಪ ಅದು ಒಂದು ನಾಲ್ಕೇ ನಾಲ್ಕೈದು ಕಾಳು ಮೆಣಸು ಇಷ್ಟೇ ಇಷ್ಟೇ ಬಿಸಿ ಮಾಡ್ಕೋತಾ ಇರೋದು. ಏಕೆಂದರೆ ಸ್ವಲ್ಪನೇ ಇರೋದು ತುಪ್ಪ, ಅದು ಬೆಣ್ಣೆ, ಅದು ಆ ಕೆನೆ ಸ್ವಲ್ಪನೇ ಇರೋದು, ಅದಕ್ಕೆ ಇನ್ನು ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಪೌಡ್ರ್ ಮಾಡಿ ಅದ್ರೊಳಗಡೆ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರ್ತದೆ ಅಂತ ಅಷ್ಟೇ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಫ್ರೈ ಮಾಡ್ಕೋತ ಇದು ಪುಡಿ ಮಾಡ್ಕೋಬೇಕು ಇದನ್ನು. ಎಷ್ಟು ಗಮ್ಮಂತ ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಅಂಗಡೀಲಿ ತರ ತರ ತರಕ್ಕಿಂತ ತರೋ ಬದಲು ಇದೇ ಥರ ನಾವು ಮನೇಲಿ ಕೆನೆ ಎತ್ತಿಟ್ಟರೆ ಸ್ಟಾಕ್ ಮಾಡಿಕೊಂಡು, ನಾವು ಹೆಂಗಿದ್ರು ಡೈಲಿ ಹಾಲು ತರ್ತೀವಿ ಕಾಫಿ ಟೀಗೆ, ಅದು ಅದನ್ನೇ ನಾವು ಕೆ ಹಾಲು ಕಾಯಿಸ್ಬಿಟ್ಟು ಕೆನೆ ಎತ್ತಿ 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 ನಾವು ಫ್ರೀಝರಲ್ಲಿ ಹಾಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ಆದಾಗ ತುಪ್ಪ ಮಾಡ್ಕೋಬೋದು. ನೋಡಿರಿ ಸಿಡಿತಾ ಐತೆ, ಸಾಕಿಷ್ಟು ಸ್ವಲ್ಪ ಸಿಡಿದ್ರೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಪುಡಿ ಮಾಡ್ಕೋತೀನಿ. ಒಂದೇ ಒಂದು ಕಾಲು ಸ್ಪೂನ್ ಆದರೆ ಸಾಕು ನನಗೆ.
ನೋಡಿ ಕುದೀತಾ ಐತೆ, ಇನ್ನೂ ಕುದಿಬೇಕು. ಇದು ಕುದೀತಾ ಕುದೀತಾನೆ ಬೆಣ್ಣೆ ಬರುತ್ತೆ, ತುಪ್ಪ ಬರುತ್ತೆ ಅದು. ನೋಡಿ ಯೆಲ್ಲೋ ಕಲರ್ ಅದೇ ಬರ್ತಾ ಇದೆ ನೋಡಿ. ಸುಮ್ಮನೆ ಅಷ್ಟೇ ಈಸಿ ಇದು, ತುಂಬ ತುಂಬ ಈಸಿ. ಅಂಗಡಿ ತ ಅಂಗಡಿಯಿಂದ ಜಿ ಆರ್ ಬಿ ತುಪ್ಪ ಅವೇನೇನು ಮಿಕ್ಸ್ ಮಾಡಿರ್ತಾರಲ್ವ, ಚೆನ್ನಾಗಿ ಟೇಸ್ಟೇ ಇರೋದಿಲ್ಲ, ಟೇಸ್ಟೇ ಇರೋದಿಲ್ಲ ಆ ತುಪ್ಪ. ಒಂದು ಸಲ ಮಿಕ್ಸ್ ಮಾಡೋದು. ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋದು ನೋಡಿ, ತುಪ್ಪ ಬರ್ತಾ ಇದೆ ನೋಡಿ. ಅದಕ್ಕೆ ನನಗೆ ಇಷ್ಟೇ. ಈ ನೀರು ಇದ್ರೊಳಗಡೆ ನೀರು ಇರ್ತದಲ್ಲ, ಸ್ವಲ್ಪ ಅದೆಲ್ಲ ಸುಂಡಬೇಕಷ್ಟೇ. ನೀರೆಲ್ಲ ಹೋಗಿ ತುಪ್ಪ ಮಾ ಇದು ಘೀ ಮಾತ್ರ ಉಳ್ಕೊಳ್ಳುತ್ತೆ ಅಷ್ಟೇ. ಅದರಲ್ಲಿರೋ ಎಣ್ಣೆ ಮಾ ಎಣ್ಣಿನ ಎಣ್ಣೆ ಅಂಶದ ಮಾತ್ರ ಉಳ್ಕೊಳ್ಳುತ್ತೆ. ಆಯಿಲ್ ಇರುತ್ತಲ್ಲ ಅದನ್ನು ಮಾತ್ರನೇ ಉಳ್ಕೊಳ್ಳೋದು, ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ. ಒಂದೆರಡು ಲೀಟ್ರ್ ಹಾಲು ತಂದು ಹೆಪ್ಪಾಕ್ಬಿಟ್ಟು ಮೊಸರು ಮಾಡಿ ಅದನ್ನ ಬೆಣ್ಣೆ ಮಾಡ್ಬೋದು. ಕೆನೆ ವೇಸ್ಟ್ ಆಗುತ್ತಲ್ಲ, ಏನು ಮಾಡ್ತಾರೆ ಗೊತ್ತಾ, ಹಾಲಲ್ಲಿ ಕೆನೆ ಹಾಕಿದ್ರೆ ಅದನ್ನ ಫಿಲ್ಟ್ರ್ ಮಾಡಿ ಬಿಸಾಕ್ತಾರೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಎಲ್ಲ ಫುಲ್ ಎತ್ತಿಟ್ಟು ಎತ್ತಿಟ್ಟು ಈ ಥರ ಮಾಡ್ತೀನಿ, ಈ ಥರ ಈ ಥರ ನೋಡಿ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇಷ್ಟೇ. ಇವಾಗ ಅದು ಪೌಡ್ರ್ ನಾನು ಬ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಸ್ವಲ್ಪ ವೀಳ್ಯದೆಲೆ ಹಾಕೋದು ಅಷ್ಟೇ. ಇವಾಗ ವೀಳ್ಯದೆಲೆ ಸೇರಿಸ್ತೀನಿ ಒಂದೇ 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 ಒಂದು ಸ್ವಲ್ಪ ಒಂದೇ ಒಂದು ಇದು ಇಷ್ಟೇ ಇಷ್ಟ ಆಗಿಲ್ಲ, ಚ ಸ್ವಲ್ಪ ಅಷ್ಟೇ ನೋಡಿ, ಇಷ್ಟೇ ಒಂದು ಸ್ವಲ್ಪನೇ ಹಾಕ್ತಾ ಇರೋದು. ಇದನ್ನ ಕಿತ್ಬಿಟ್ಟು ಇದ್ರ ಹಿಂಗೆ ಹಾಕ್ತೀನಿ ನೋಡಿ, ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂತು ತುಪ್ಪ. ಆ ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ, ಆ ಘೀ ಮಾತ್ರ ಉಳ್ಕೊಳ್ಳುತ್ತೆ. ಈ ಇದನ್ನು ಇದು ನೋಡಿ, ಇದು ಇದು ವೈಟ್ ವೈಟ್ ಇದೆಯಲ್ಲ, ಅದೆಲ್ಲ ಹೊರಟೋಗುತ್ತೆ. ಕುದೀತಾ ಕುದೀತಾ ಇದೆಲ್ಲ ಹೊರಟೋಗುತ್ತೆ. ಸಿಮ್ಮಲ್ಲೇ ಇಡಬೇಕು, ಹೈ ಫ್ಲೇಮ್ ಮಾಡ್ಕೋಬಾರ್ದು, ಫುಲ್ಲು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ಇವಾಗ ನಾನು ಆ ಪುಡಿ ಹಾಕ್ತಾಯಿದ್ದೀನಿ, ಕುಟಾಣಿಲಿ ಕುಟ್ಬಿಟ್ಟು ನೋಡಿ ಇಷ್ಟೇ. ಎಷ್ಟು ಘಮ ಘಮ ಅಂತೈತೆ ಗೊತ್ತಾ, ತುಂಬ ಚೆನ್ನಾಗಿ ಘಮ್ ಅಂತೈತೆ ನೋಡಿ. ಇದನ್ನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಏಲಕ್ಕಿ ಕಾಯಿ ಹಾಕಿದ್ರೆ ಗಮ್ಮಂತ ಸ್ಮೆಲ್ ಬರುತ್ತೆ. ನಮ್ಗೆ ಏಲಕ್ಕಿ ಕಾಯಿ ಇಷ್ಟ ಆಗಲ್ಲ, ಅದಕ್ಕೆ ನಮ್ಮಮ್ಮ ಇದೇ ಥರ ಮಾಡ್ತಾಯಿದ್ದದ್ದು. ಇಷ್ಟೇ ನೋಡಿ, ತುಪ್ಪ ಎಷ್ಟು ಚೆನ್ನಾಗಿ ಬಂತು. ಸಿ ಈಗ ಸ್ಟವ್ ಆಫ್ ಮಾಡೋದು, ಫಿಲ್ಟ್ರ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ, ತುಂಬ ಈಸಿ.
ನೋಡಿ ಎಷ್ಟು ಚೆನ್ನಾಗಿ ಬಂತು. ಹಾಂ, ಯೆಲ್ಲೋ ಕಲರಾಗಿ, ಯಾವ ಕಲರು ಸೇರಿಸಿಲ್ಲ, ಏನು ಸೇರಿಸಿಲ್ಲ. ಎಷ್ಟು ಮರಳು ಮರಳು ಥರ ಬರುತ್ತೆ ಗೊತ್ತಾ? ನಾವು ಕಾಯಿಸ್ಬಿಟ್ರೆ ಫುಲ್ ಮರಳು ಥರ ಇರುತ್ತಲ್ಲ, ಆ ಥರ ಬರುತ್ತೆ. ಹಾಂ ನೋಡಿ ಯಾವ ಥರ ಬಂತು. ಹಾಂ, ಚೆನ್ನಾಗಿದೆ ಅಲ್ಲ? ಮಕ್ಳಿಗೆ ಹಿಂಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಅಂಗಡಿಯಿಂದ ತಂದು ತುಪ್ಪನ ಮಕ್ಳಿಗೆ ಹಾಕೋ ಬದಲು ಕೆನೆನ ಈ ಥರ ಎತ್ತಿಟ್ಟು ಈ ಥರ ಮಾಡಿಕೊಡಿ, ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ. ಇದು ಬಂದು ಗ ಇದು ನಂದಿನಿ ಸ್ಪೆಷಲ್ ಹಾಲು ಅಂತಾರಲ್ಲ, ಆ ಥರಲ್ಲಿ ಮಾಡಿರೋದು. ಆ ಥರ ಆ ಥರದ್ದು ಕೆನೆ ಇದು. ನೋಡಿ ಬಂದೇ ಬಿಡ್ತು, ತುಪ್ಪ ಬಂತು. ಸಿ ನೆಕ್ಸ್ಟ್ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನೋಡಿ ಇಷ್ಟೇ. ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಫಿಲ್ಟ್ರ್ ಮಾಡಿ ಒಂದು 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 ಬೌಲ್ಗೆ ಏನಾರು ಹಾಕೊಳ್ಳೋದು ಅಷ್ಟೇ. ಜಾಸ್ತಿ ಹಾಕಿದರೆ ಫುಲ್ಲಾಗಿ ಬರೋದು, ನಾನು ಸ್ವಲ್ಪನೇ ತಾನೇ ಮಾ ಹಾಕಿರೋದು, ಅದಕ್ಕೆ ಸ್ವಲ್ಪನೇ ತುಪ್ಪ ಬಂದೈತೆ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ತುಂಬ ಚೆನ್ನಾಗಿ ಘಮ್ ಅಂತೈತೆ. ಈ ಫಿಲ್ಟ್ರ್ ಮಾಡ್ತೀನಿ, ಒಂದು ಕಪ್ಪಿಗೆ ಹಾಕತ್ತೀನಿ ನೋಡಿ ಎಷ್ಟು ಬಂತು ನೋಡಿ. ಇದು ಇವಾಗ ಫಿಲ್ಟ್ರ್ ಮಾಡ್ತಾಯಿದ್ದೀನಿ ಇವಾಗ. ಎಸ್, ಇಷ್ಟೇ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ತುಪ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತುಪ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಹಾಲಿನ ಕೆನೆ ಎಲ್ಲ ಎತ್ತಿಟ್ಟಿದ್ನಲ್ಲ, ಹಾಲು ನಾವು ಕಾಫಿ ಟೀಗೆಲ್ಲ ಹಾಲು ಕಾಫಿ ಟೀಗೆಲ್ಲ ಹಾಲು ತತ್ತೀವಲ್ಲ, ಆ ಆ ಇದರಿಂದ ಕೆನೆ ಎತ್ತಿಟ್ಟು ಸ್ವಲ್ಪ ಒಂದು ವಾರ ಹತ್ತು ದಿನ ಹತ್ತು ದಿನ ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಟರೆ ಅದು ಒಂದು ಬೌಲ್ಗೆ ಹಾಕಿ ಫ್ರೀಝರಲ್ಲಿ ಇಟ್ಟು ಇಡೋದು. ಆ ಫ್ರೀಝರಲ್ಲಿ ಇಟ್ಟು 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 ಸ್ವಲ್ಪ ಜಾಸ್ತಿ ಆದಮೇಲೆ ಈ ಥರ ತುಪ್ಪ ಕಾಯಿಸೋದು. ನೋಡಿ ಎಷ್ಟು ಚೆನ್ನಾಗಿ ಯೆಲ್ಲೋ ಕಲರಾಗಿ ಮರಳು ಮರಳು ಥರ ಎಷ್ಟು ಇದು ತ ಸ್ವಲ್ಪ ತಣ್ಣಗಾದ್ಮೇಲೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ತುಂಬ ಚೆನ್ನಾಗಿರ್ತದೆ ನೋಡಿ. ಇಷ್ಟೇ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಏನು ರುಚಿ ಇರ್ತದೆ ಗೊತ್ತಾ? ತುಂಬಾ ರುಚಿ ಇರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಆವಾಗಲೇ ನಿಮಗೆ ಅರ್ಥ ಆಗೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.